ನಮಸ್ಕಾರ ಸ್ನೇಹಿತರೆ, Israel ಮತ್ತು Iran ನಡುವಿನ ಕಾಳಗ 9ನೇ ದಿನ ಕೂಡ ಕಂಟಿನ್ಯೂ ಆಗಿದೆ. ಈ ಹೊತ್ತಲ್ಲಿ ದೊಡ್ಡ ಆತಂಕಕಾರಿ ಸುದ್ದಿ ಬರ್ತಾ ಇದೆ. Iran ಒಳಗೆ ಇದ್ದಕ್ಕಿದ್ದಂತೆ ದೊಡ್ಡ ಕಂಪನ ಆಗಿದೆ. ದೊಡ್ಡ ಕಂಪನ. Iran ಅಣುಪರೀಕ್ಷೆ ಮಾಡ್ತಾ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಗುಸುಗುಸು ನಡೀತಾ ಇದೆ. ಸ್ನೇಹಿತರೆ, ಇರಾನಲ್ಲಿ ನಿಜವಾದ ಭೂಕಂಪ ಕೂಡ ಆಗುತ್ತೆ. Iran ಹೆಚ್ಚು ಭೂಕಂಪನ ಆಗೋ ಜಾಗನೇ. ಕನಿಷ್ಠ ಅಂದರೂ ವರ್ಷಕ್ಕೆ ಸಣ್ಣ ಪುಟ್ಟ ಎಲ್ಲ ಸೇರಿ 2100 ಭೂಕಂಪ ಆಗುತ್ತೆ. ಆದರೆ ಈ ಬಾರಿ ಆಗಿರೋ ಕಂಪನಕ್ಕೆ ಹಲವು ಅನುಮಾನಗಳನ್ನು ವ್ಯಕ್ತಪಡಿಸಲಾಗ್ತಾ ಇದೆ, ಸಂಘರ್ಷ ನಡೀತಾ ಇರೋ ಕಾರಣ. ಈ ಕಂಪನ ಉಂಟಾಗಿರೋದು ಸೆನ್ಮಾನ್ ಪ್ರಾಂತ್ಯದ ನೈಋತ್ಯ ಭಾಗದಲ್ಲಿ. ಇದು Iran ರಾಜಧಾನಿ Tehran ಗೆ ಹತ್ತಿರ ಇದೇ. ಸೆನ್ಮಾನ್ ಪ್ರಾಂತ್ಯದಲ್ಲಿ ಇರಾನ್ನ ಹಲವು ಸೀಕ್ರೆಟ್ ಸೇನಾ ನೆಲೆಗಳಿವೆ, ರಿಸರ್ಚ್ ಸೆಂಟರ್ಸ್ ಇವೆ. ಹೊರ ಜಗತ್ತಿಗೆ ಗೊತ್ತಿರೋ ಹಾಗೆ ಈ ಪ್ರಾಂತ್ಯದಲ್ಲೇ Semnan space centre, Semnan missile complex ಎಲ್ಲ ಇದೆ. ಇದನ್ನೆಲ್ಲ ಟಾರ್ಗೆಟ್ ಮಾಡಿಕೊಂಡು Israel ದಾಳಿ ಮಾಡ್ತಾ ಇದೆ. ಈ ಪ್ರಾಂತ್ಯ ಇರಾನ್ನ ಸೇನೆಗೆ ತೆಹರಾನ್ನಷ್ಟೇ ಮುಖ್ಯ. ಹೀಗಾಗಿ Iran under ground nuclear test ಏನಾದರೂ ಮಾಡ್ತಾ ಅಂತ ಊಹೆ, ಗುಸುಗುಸು, ರೂಮರ್ಸ್ ಹರಡ್ತಾ ಇದೆ. ಈ ರೂಮರ್ ಜಾಸ್ತಿ ಹರಡೋಕೆ ಇದರ ತೀವ್ರತೆ ಕೂಡ ಕಾರಣ. ಯಾಕಂದರೆ ಸಾಮಾನ್ಯವಾಗಿ ಇರಾನ್ನಲ್ಲಿ 2 ಅಥವಾ 3 ತೀವ್ರತೆಯ, ಅಪರೂಪಕ್ಕೆ 5 ತೀವ್ರತೆಯ ಕಂಪನ ಆಗುತ್ತೆ. ಆದರೆ ಈ ಬಾರಿ 5.3 ತೀವ್ರತೆಯ ಕಂಪನ ಆಗಿದೆ. ಸೊ 10 ಕಿಲೋಟನ್ ಅಣ್ವಸ್ತ್ರವನ್ನು ಟೆಸ್ಟ್ ಮಾಡಿದಾಗ ನಾರ್ಮಲ್ ಆಗಿ 4 ತೀವ್ರತೆಯ ಕಂಪನ ಇರುತ್ತೆ. 100 ಕಿಲೋಟನ್ ಸ್ಫೋಟಕವನ್ನು ಟೆಸ್ಟ್ ಮಾಡಿದಾಗ ಕನಿಷ್ಠ 5.6 ತೀವ್ರತೆಯ ಕಂಪನ ದಾಖಲಾಗುತ್ತೆ. ಸೊ ಈಗ Iran ಮತ್ತು Israel ನಡುವೆ ಸಂಘರ್ಷದ ಟೈಮ್ನಲ್ಲಿ, ಅದರಲ್ಲೂ Israel Iran ಅಣುಕೇಂದ್ರಗಳನ್ನೇ ಗುರಿಯಾಗಿಸಿ ದಾಳಿ ಮಾಡ್ತಿರೋ ಟೈಮ್ನಲ್ಲಿ ಈ ಕಂಪನ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ವಿಚಾರ ಏನು ಅಂದರೆ, ಈ ಕಂಪನ ಆಗಿರೋದು ಫಾರ್ದೋ ಅಥವಾ ಫೋರ್ಡೋ ಅಣುಕೇಂದ್ರದಿಂದ ಜಸ್ಟ್ 180 ಕಿಲೋಮೀಟರ್ ದೂರದಲ್ಲಿ. ಈ ಫಾರ್ಡೋ ಬಗ್ಗೆ ಗೊತ್ತಿರ್ಬೋದು, ಇಲ್ಲಿ ಇರಾನಿನ ರಹಸ್ಯ ಅಣುಕೇಂದ್ರ ಇದೆ. 300 ಅಡಿ ಅಂಡರ್ಗ್ರೌಂಡ್ ಒಳಗಡೆ ಅದು ಸುರಕ್ಷಿತವಾಗಿದೆ. ಅಷ್ಟೆಲ್ಲ ದಾಳಿ ಮಾಡಿದ್ರೂ Israel ಗೆ ಈ ಅಣುಕೇಂದ್ರವನ್ನು ಡ್ಯಾಮೇಜ್ ಮಾಡೋಕ್ಕಾಗಿಲ್ಲ, ಯುರೇನಿಯಂ ಎನ್ರಿಚ್ಮೆಂಟ್ ಫೆಸಿಲಿಟಿಯನ್ನು ಡ್ಯಾಮೇಜ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಭೂಮಿ ಆಳದಲ್ಲಿದೆ. ಇದೇ ಕಾರಣಕ್ಕೆ ಯುದ್ಧಕ್ಕೆ ಅಮೆರಿಕ ಬರಬೇಕು, ನಿಮ್ಮದು B-2 bomber ತಗೊಂಬನ್ನಿ, MOP massive ordnance penetrator ತಂದು ಹಾಕಿ ಭೂಮಿ ಸೀಳ್ಕೊಂಡು ಹೋಗಿ ಅದು ಡಮ್ ಅನ್ನಿಸ್ಬಿಡುತ್ತೆ ಅಂಥೇಳಿ Israel ಕರೀತಾ ಇದೆ ಅಮೆರಿಕವನ್ನು. ಮಕ್ಕಳು ಅವ್ರ ದೊಡ್ಡಪ್ಪ ಚಿಕ್ಕಪ್ಪ ಅಪ್ಪಂದ್ರನ್ನ ಕರೆದಂಗೆ. ಟ್ರಂಪ್ ಕೂಡ ಇದನ್ನು Israel ಮುಟ್ಟೋಕ್ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಹೇಗೂ ಅಮೆರಿಕ 15 ದಿನ ದಾಳಿ ಮಾಡಲ್ಲ ಅಂತ ಹೇಳಿದೆ. ಆ ದಾಳಿ ಆಗೋಕ್ಕೂ ಮುನ್ನವೇ ಇಲ್ಲಿರೋ ಸೌಲಭ್ಯಗಳಿಂದಲೇ Iran ಏನಾದರೂ ಅಣುಪರೀಕ್ಷೆ ಮಾಡ್ತಾ ಅಂತ ಗುಸುಗುಸು. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, IAEA ಪ್ರಕಾರ ಈ ಕೇಂದ್ರದಲ್ಲಿ ಆಲ್ರೆಡಿ 83.7% ಎನ್ರಿಚ್ಡ್ ಯುರೇನಿಯಂ ಇದೆ.
ಅಂದರೆ ಅಣ್ವಸ್ತ್ರ ಮಾಡೋಕೆ 90% ಎನ್ರಿಚ್ಮೆಂಟ್ ಸಾಕು. ಸೊ ಇದೇ ಯುರೇನಿಯಂ ಬಳಸಿ Iran ಟೆಸ್ಟ್ ಮಾಡ್ಕೊಳ್ತಾ ಅನ್ನೋ ಶಂಕೆ. ಟ್ರಂಪ್ ಕೂಡ ರಿಪೀಟೆಡ್ಲಿ ಹೇಳ್ತಿದ್ದಾರೆ, ಕೆಲವೇ ದಿನಗಳಲ್ಲಿ ಅಣ್ವಸ್ತ್ರವನ್ನು ಟೆಸ್ಟ್ ಮಾಡ್ಬೋದು ಅವರು. ಅದಕ್ಕೆ ಬೇಕಾಗಿರೋ ಎಲ್ಲದನ್ನ ತಯಾರಿ ಮಾಡಿಕೊಂಡಿದ್ದಾರೆ, ಟೆಸ್ಟ್ ಮಾಡಿಲ್ಲ ಅಷ್ಟೇ. ಮನಸ್ಸು ಮಾಡಿದ್ರೆ ವಾರಗಳಲ್ಲೇ ಅವರು ಟೆಸ್ಟ್ ಮಾಡಿಬಿಡ್ತಾರೆ, ಪ್ರಿಪ್ರೇಷನ್ ಆಗಿ ಹೋಗಿದೆ, ಸಾಮಗ್ರಿ ರೆಡಿ ಇದೆ ಅಂತ ಟ್ರಂಪ್ ರಿಪೀಟೆಡ್ಲಿ ಲಾಸ್ಟ್ 1 ಇಯರ್ನಿಂದಲೂ ಹೇಳ್ತಾನೆ ಬರ್ತಿದ್ದಾರೆ. ಅದರ ನಡುವೆ ಈ ರೀತಿ ರೂಮರ್ ಹರಡ್ತಾ ಇದೆ, ಕಾಡ್ಗಿಚ್ಚಿನ ಥರ ಹರಡ್ತಾ ಇದೆ ವಿಚಾರ. ಮಾಹಿತಿ ಪ್ರಕಾರ ಈಗ ಆಲ್ರೆಡಿ ಕನಿಷ್ಠ 3000 ಸೆಂಟ್ರಿಫ್ಯೂಜ್ಗಳು ಯುರೇನಿಯಮನ್ನು ಆ ಸ್ಥಾವರದಲ್ಲಿ ಎನ್ರಿಚ್ ಮಾಡ್ತಾ ಇದ್ವು. ಪ್ರತಿ 3 ತಿಂಗಳಿಗೊಂದ್ಸಲ 166 kg ಯುರೇನಿಯಮನ್ನು 60% ಎನ್ರಿಚ್ ಮಾಡ್ತಿದ್ದಾರೆ. ಸೊ ಇಂಥ ಸೂಕ್ಷ್ಮ ಜಾಗದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಈ ಕಂಪನ ಆಗಿರೋದು. ಸೇಮ್ ಟೈಮ್ ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ಇರಾನ್ನ ಮಿಲಿಟರಿ ಅಧಿಕಾರಿಗಳು ನ್ಯೂಕ್ಲಿಯರ್ ಮೆಟೀರಿಯಲ್ ಅನ್ನ ಸುರಕ್ಷಿತ ಜಾಗಕ್ಕೆ ರವಾನೆ ಮಾಡಿದೀವಿ ನಾವು ಅಂತ ಹೇಳಿಕೆ ಕೊಟ್ಟಿರೋದು ಬಹಳ ಒಂದಕ್ಕೊಂದು ಸಿಂಕ್ ಮಾಡಿ ಡಾಟ್ಸ್ನ ಕನೆಕ್ಟ್ ಮಾಡಿ ರಿಪೋರ್ಟ್ ಮಾಡಲಾಗ್ತಿದೆ. Iran ಅಧಿಕಾರಿಗಳು ಏನು ಹೇಳಿದ್ದಾರೆ ಅಂದರೆ, ಅಮೆರಿಕದ ಮತ್ತು Israel ನ ದಾಳಿಯಿಂದ ಲಾಸ್ ಆಗೋದನ್ನು ತಡೆಗಟ್ಟೋಕೆ ನ್ಯೂಕ್ಲಿಯರ್ ಮೆಟೀರಿಯಲನ್ನು ಬೇರೆ ಕಡೆಗೆ ಸೇಫ್ ಜಾಗಕ್ಕೆ ನಾವು ಶಿಫ್ಟ್ ಮಾಡಿದ್ದೀವಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಚರ್ಚೆ ಮಧ್ಯೆ ವಿಶ್ವಸಂಸ್ಥೆಯ ಅಟಾಮಿಕ್ ಎನರ್ಜಿ ಮುಖ್ಯಸ್ಥ ರಾಫೇಲ್ ಗ್ರಾಸಿ ಮತ್ತೊಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. Iran ಹತ್ರ ಆಲ್ರೆಡಿ ಅಣ್ವಸ್ತ್ರ ಮಾಡೋಕೆ ಬೇಕಾದಷ್ಟು ಎನ್ರಿಚ್ ಮಾಡಿದ ಯುರೇನಿಯಂ ಇದೆ ಅಂತ ಇವರು ಕೂಡ ಹೇಳಿದ್ದಾರೆ. ಟ್ರಂಪ್ ಹಾಡನ್ನ ಇವರು ಕೂಡ ಹಾಡಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಗ್ರಾಸಿ, Iran ಯುರೇನಿಯಂ ಪ್ರೋಗ್ರಾಮ್ ಕುರಿತು ನಮಗಿರೋ ಮಾಹಿತಿ ಪ್ರಕಾರ ಅವ್ರ ಬಳಿ ಈಗ ಆಲ್ರೆಡಿ ಅಣ್ವಸ್ತ್ರ ಮಾಡೋಕೆ ಬೇಕಾದ ಎಲ್ಲ ಸಾಮಾನು ರೆಡಿ ಇದೆ, ಎನ್ರಿಚ್ಡ್ ಯುರೇನಿಯಂ ಕೂಡ ಇದೆ. ಆದರೆ ಅದನ್ನೆಲ್ಲ ಬಳಸಿ ಅಣ್ವಸ್ತ್ರವನ್ನು ಮಾಡೇ ಬಿಡ್ತಾರಾ ಇಲ್ವಾ, ಅದ್ರ ಬಗ್ಗೆ ನಮಗೆ ಕ್ಲಾರಿಟಿ ಇಲ್ಲ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವ್ರು ಹೇಳ್ತಿರೋದು ಹೇಗಿದೆ ಅಂತ ಹೇಳಿದ್ರೆ, ಮನೆಗೆ ಕಳ್ಳ ಬಂದಿದ್ದಾನೆ, ಹಂಚು ತೆಗೆದು ಬಾಗಿಲು ಹೊಡೆದು ಒಳಗೆ ಬಂದಿದ್ದಾನೆ, ಹರಿತವಾದ ಚಾಕುವನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾನೆ, ಕುತ್ತಿಗೆ ಹತ್ರಕ್ಕೆ ತಂದಿದ್ದಾನೆ. ಆದರೆ ಮುಂದೇನು ಮಾಡ್ತಾನ ಅವನು, ನನಗೆ ಕ್ಲಾರಿಟಿ ಇಲ್ಲ. ಸುಮ್ಮನೆ ಹಾಗೆ ಶೋ ಮಾಡೋಕ್ಕೆ ಬಂದಿದ್ದಾನ, ಅಥವಾ ಹಾಗೆ ಇಲ್ಲಿವರೆಗೆ ತಂದು ವಾಪಸ್ ತೊಗೊಂಡು ಹೋಗ್ತಾನ ಮನೆಗೆ ಜೋಬಲ್ಲಿ ಇಟ್ಕೊಂಡು ಚೂರಿನ, ಅಥವಾ ಚುಚ್ಚೇ ಬಿಡ್ತಾನ, ನನ್ನ ಕುತ್ತಿಗೆಯನ್ನು ಕುಯ್ದೇ ಬಿಡ್ತಾನ, ಅದು ನನಗೆ ಗೊತ್ತಿಲ್ಲ. ಅದಕ್ಕೆ ನನಗೆ ಸಾಕ್ಷ್ಯ ಇಲ್ಲ ಅವನೇನು ಪ್ಲಾನ್ ಮಾಡಿದ್ದಾನೆ ಅಂತ ಹೇಳಿ, ಅದು ನನಗೆ ಜಡ್ಜ್ ಮಾಡೋಕ್ಕೆ ಬರ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯೆಲ್ಲ ಕೊಟ್ಟಿದ್ದಾರೆ ಇವರು. ಇರಲಿ, ಸದ್ಯಕ್ಕೆ ಇರಾನ್ನಲ್ಲಿ ಒಂದು ಕಂಪನ ಉಂಟಾಗಿದೆ, ಅದೇನು ಅನ್ನೋದು ಇನ್ನಷ್ಟೇ ಸ್ಪಷ್ಟವಾಗಬೇಕು. ಆದರೆ ಸೋಷಿಯಲ್ ಮೀಡಿಯಾ, ಮಿಡಲ್ ಈಸ್ಟ್ ಸೇರಿದಂತೆ ಜಗತ್ತಿನಾದ್ಯಂತ ಈ ರೀತಿ ಚರ್ಚೆ ಅಂತೂ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಎವಿಡೆನ್ಸ್ ಇಲ್ಲ, ಏನು ಅಣ್ವಸ್ತ್ರ ಮಾಡೇ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಯಾವುದೂ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಆಪರೇಷನ್ ಸಿಂಧೂರ್ ನಂತರ ಕೂಡ ಪಾಕಿಸ್ತಾನದಲ್ಲಿ ಅಲ್ಲಲ್ಲಿ ಪದೇ ಪದೇ ಕಂಪನ ಉಂಟಾಗ್ತಾ ಇತ್ತು. Back to back, back to back 4-5 ಸಲ ಕಂಪನ ಆಯಿತು, ದಿನಕ್ಕೊಂದೊಂದು ಎರಡೆರಡು ಥರ ಆಯಿತು. ಆವಾಗಲೂ ಕೂಡ ಅನುಮಾನಾಸ್ಪದ ಕಂಪನಗಳು, ಪಾಕಿಸ್ತಾನದಲ್ಲಿ ಅಣ್ವಸ್ತ್ರ ಪರೀಕ್ಷೆ ನಡೀತಾ ಇದೆಯಾ, ಭಾರತ ನ್ಯೂಕ್ಲಿಯರ್ ಕೇಂದ್ರಕ್ಕೆ ಹೊಡೆದು ಬಿಡ್ತಾ, ಈ ಥರದ್ದೆಲ್ಲ ಚರ್ಚೆ ಆಗಿತ್ತು, ರೂಮರ್ಸ್ ಹರಿದಾಡಿತ್ತು. ಆದರೆ ಅದಾದಮೇಲೆ ಆ ಥರದ್ದು ಏನೂ ಆಗಿಲ್ಲ, ಸಹಜವಾಗಿರೋ ಭೂಕಂಪ ಅಂತಲೇ ಸಾಬೀತಾಗಿತ್ತು. ಸೊ ಈ ಕೇಸ್ನಲ್ಲೂ ಕೂಡ ಹಾಗೆ ಆಗಬಹುದು. ಏನೋ ಶನಿವಾರ ಕೂಡ Iran ಮತ್ತು Israel ನಡುವೆ ದಾಳಿ ಪ್ರತಿದಾಳಿ ಮುಂದುವರೆದಿದೆ. Iran ಮತ್ತೊಂದು ಸುತ್ತಿನ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಅಲೆ ಕಳಿಸ್ಕೊಟ್ಟಿದೆ. ಶುಕ್ರವಾರ ತಡರಾತ್ರಿ ನಡೆದ ದಾಳಿಯಲ್ಲಿ ಹೈಫಾದಲ್ಲಿ ದೊಡ್ಡ ಡ್ಯಾಮೇಜ್ ಆಗಿದೆ. ಅದರಲ್ಲೂ ಒಂದು ಮಿಸೈಲ್ Israel ನ ಹೈಫಾದಲ್ಲಿದ್ದ ಅಲ್ ಜರೀನಾ ಮಾಸ್ಕ್ಗೆ ಹಾನಿ ಮಾಡಿದೆ. ಇದು ಸಾಕಷ್ಟು ಹಳೆಯ ಮಸೀದಿ. 1775ರಿಂದ 1901ರ ತನಕ ಆ ಪೀರಿಯಡ್ನಲ್ಲಿ ನಿರ್ಮಾಣ ಆಗಿದ್ದಿದ್ದು. ಕನಿಷ್ಠ 200 ಜನ ಪ್ರೇಯರ್ಗೆ ಸೇರಿದ್ದ ಟೈಮ್ನಲ್ಲೇ Iran ನ ಮಿಸೈಲ್ ಒಂದು ಮಸೀದಿಗೆ ಹೊಡೆದಿದೆ. ಸಾಕಷ್ಟು ಜನ ಗಾಯಗೊಂಡಿದ್ದಾರೆ. ಮಸೀದಿ ಒಳಗೆ ಭಾರಿ ಹಾನಿಯಾಗಿದೆ. ಇದಕ್ಕೆ Israel ನ ಅಧ್ಯಕ್ಷ ಐಸಾಕ್ ಹೆರ್ಜೋಗ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. Israel ಮತ್ತು ಹೈಫಾ ಎಲ್ಲ ಧರ್ಮದವರಿಗೂ ಸ್ವಾತಂತ್ರ್ಯ ಕೊಟ್ಟಿದೆ. ಈ ಸಿಟಿ ಧಾರ್ಮಿಕ ಸಹಿಷ್ಣುತೆಯ ಸಿಂಬಲ್ ಆಗಿತ್ತು. ಆದರೆ Iran ನವರು ಎಲ್ಲರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಮುಸ್ಲಿಮರನ್ನು ಸೇರಿದಂತೆ Israel ಜನರ ಎಲ್ಲ ನಂಬಿಕೆಗಳನ್ನು ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಏನೋ ಇಸ್ರೇಲಿ ಸೇನೆ ಪ್ರತಿಕ್ರಿಯೆ ಕೊಟ್ಟಿದ್ದು, Iran ಒಂದೇ ವಾರದಲ್ಲಿ ಇಲ್ಲಿ ತನಕ ಕನಿಷ್ಠ 520 ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಹಾರಿಸಿದೆ ಅಂತ ಹೇಳಿದೆ. ಆದರೆ ಈಗ 25 ಜನ ಸಾವನ್ನಪ್ಪಿದ್ದಾರೆ. ಅವರ ಮಿಸೈಲ್ಗಳು 5%ರಷ್ಟು ಮಾತ್ರ ಗುರಿ ತಲುಪಿವೆ ಅಂತ ಹೇಳಿದೆ. ಏನೋ ಶುಕ್ರವಾರದ ನಂತರ ಶನಿವಾರ ಮುಂಜಾನೆ ಕೂಡ Iran ನ ಬ್ಯಾಲಿಸ್ಟಿಕ್ ಮಿಸೈಲ್ ದಾಳಿ ಮುಂದುವರೆದಿದೆ. ಟೆಲ್ ಅವ್ಯೂ ಮತ್ತು ಹೊಲೋನ್ ಭಾಗದಲ್ಲಿ ಡ್ಯಾಮೇಜ್ ಆಗಿದೆ. ಟೆಲ್ ಅವ್ಯೂನ ಕಮರ್ಷಿಯಲ್ ಹಬ್ ಹತ್ರವೇ ಈ ಮಿಸೈಲ್ ಬಿದ್ದಿದೆ. ಸದ್ಯ ಇಲ್ಲಿ ಯಾರಿಗೂ ಯಾವುದೇ ಡ್ಯಾಮೇಜಸ್ ಆಗಿಲ್ಲ ಅಂತ ಇಸ್ರೇಲಿ ಸೇನೆ ಹೇಳಿದೆ. ಇನ್ನು ಅಮೆರಿಕದ ಮಾಜಿ ಅಧಿಕಾರಿಗಳು Iran ನ ದಾಳಿ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. Iran ನ ಮಿಸೈಲ್ಗಳು ಬಲಿಷ್ಠ ಮತ್ತು ಹೆಚ್ಚು ಸ್ಫೋಟಕ ಹೊರಬಹುದು, ಆದರೆ ಅವುಗಳ ನಿಖರತೆ, ಆಕ್ಯುರಸಿ, ಪಕ್ಕಾ ಇಂಥ ಜಾಗಕ್ಕೆ ಪಿನ್ ಪಾಯಿಂಟ್ ಆಕ್ಯುರಸಿಯಲ್ಲಿ ಹೊಡೆಯೋದು ಅದು ಕಮ್ಮಿ ಕಾಣಿಸ್ತಾ ಇದೆ. Israel ನ ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲಿ ವೀಕ್ ಇದೆಯೋ ಅಲ್ಲಿ ಮಾತ್ರ ಮಿಸೈಲ್ಗಳು ಹೋಗಿ ಬೀಳ್ತಾ ಇದ್ದಾವೆ ಅಂತ ಅಮೆರಿಕದ ಮಾಜಿ ಸೇನಾಧಿಕಾರಿಗಳು ಕಾಮೆಂಟ್ರಿ ಕೊಟ್ಟಿದ್ದಾರೆ. ಇನ್ನು ಈ ಮಧ್ಯೆ Israel ಸೇನೆ ದೊಡ್ಡ ಹೇಳಿಕೆ ಕೊಟ್ಟಿದೆ. IDF Chief of Staff Lieutenant General Eyal Zamir ಮಾತನಾಡಿದ್ದಾರೆ. ಇಸ್ರೇಲಿಗರು ಸುದೀರ್ಘ ಯುದ್ಧಕ್ಕೆ ತಯಾರಾಗಬೇಕು ಅಂತ ಹೇಳಿದ್ದಾರೆ. ವಿಡಿಯೋ ಮೆಸೇಜ್ ಕೊಟ್ಟಿರೋ ಅವರು, Iran Israel ಅನ್ನ ನಾಶ ಮಾಡೋ ದೊಡ್ಡ ಪ್ಲಾನ್ ಹಾಕೊಂಡಿದೆ. ಅವರು ಮುಂದಿನ 2 ವರ್ಷಗಳಲ್ಲಿ 8,000 ಬ್ಯಾಲಿಸ್ಟಿಕ್ ಮಿಸೈಲ್ ತಯಾರಿಸೋ ಪ್ಲಾನ್ನಲ್ಲಿದ್ದರು. ನಾವೀಗ ಅದನ್ನು ನಾಶ ಮಾಡ್ತಾ ಇದ್ದೀವಿ. ಆಪರೇಷನ್ ಮುಂದುವರೆದಿದೆ. Israel ಸೇನೆ ವರ್ಷಗಳ ಕಾಲ ಈ ಯುದ್ಧ ಮಾಡೋಕೆ ಶಕ್ತವಾಗಿದೆ. ಅದಕ್ಕೆ ನಾವು ತಯಾರಿದ್ದೀವಿ. Israel ನ ಇತಿಹಾಸದಲ್ಲೇ ಇದು ಅತಿ ದೊಡ್ಡ ಮತ್ತು ಕಠಿಣ ಕಾರ್ಯಾಚರಣೆ. ಸೊ ಜನರು ರೆಡಿಯಾಗಬೇಕು. ಒಂದು ವೇಳೆ ನಾವು ಈಗ ಎಚ್ಚೆತ್ತುಕೊಳ್ಳದೇ ಇದ್ರೆ ಮುಂದಿನ ಪೀಳಿಗೆ ನಮ್ಮನ್ನು ಕ್ಷಮಿಸ್ತಾ ಇರಲಿಲ್ಲ. Israel ನ ನಾಶ ಮಾಡೋಕೆ ಶತ್ರುಗಳು ಕಾಯ್ತಾ ಇದ್ರು. ಈಗ ನಾನು ನಿಮಗೆ ಭರವಸೆ ಕೊಡ್ತೀನಿ, ಈ ಯುದ್ಧದಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಈ ಕಾರ್ಯಾಚರಣೆ ಒಂದು ಅದ್ಭುತ ರಿಸಲ್ಟ್ ಕೊಡುತ್ತೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಈ ಹೇಳಿಕೆ ಬೆನ್ನಲ್ಲೇ Israel Iran ನಾದ್ಯಂತ ಭಯಾನಕ ದಾಳಿಯನ್ನು ಮುಂದುವರೆಸಿದೆ. Iran ನ ಕಾಮ್ ಪ್ರಾಂತ್ಯದಲ್ಲಿ ವಾಯುದಾಳಿಯಾಗಿದೆ. ಇಲ್ಲಿ ಮಿಸೈಲ್ ಸ್ಟೋರೇಜ್ ಫೆಸಿಲಿಟಿಯನ್ನು ಟಾರ್ಗೆಟ್ ಮಾಡಿದೀವಿ ಅಂತ Israel ಹೇಳಿದೆ. ಆದರೆ Iran ಮಾಧ್ಯಮಗಳು ಇದು ರೆಸಿಡೆನ್ಷಿಯಲ್ ಏರಿಯಾ, ಇಲ್ಲಿ ನಾಗರಿಕರ ಪ್ರಾಣಹಾನಿಯಾಗಿದೆ, ಇಬ್ಬರು ಗಂಭೀರ ಗಾಯಗೊಂಡಿದ್ದಾರೆ ಅಂತ ಹೇಳಿದೆ Iran. ಆದರೆ Israel ಇದನ್ನು ನಿರಾಕರಿಸಿದೆ. ಅಲ್ಲಿ ಮೃತಪಟ್ಟಿರೋದು ನಾಗರಿಕ ಅಲ್ಲ, ಆತ ಕುದ್ಸ್ ಪ್ಯಾಲೆಸ್ತೀನಿಯನ್ ಕೋರ್ನ ಕಮಾಂಡರ್ ಆಗಿದ್ದ ಅಂತ ಹೇಳಿದೆ. ಈ ಗುಂಪು ಅಕ್ಟೋಬರ್ 7ರ ದಾಳಿಗೆ ಫಂಡ್ ಒದಗಿಸಿತ್ತು.
Israel ಇನ ವಿರುದ್ಧ ಎಲ್ಲ ರೀತಿಯ ಸಹಾಯ ಮಾಡಿತ್ತು ಅಂತ ಹೇಳಿದೆ. ಇನ್ನೊಂದು ಕಡೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ನ ಡ್ರೋನ್ ಕಮಾಂಡರ್ ಆಗಿದ್ದ ಅಮೆನ್ಪೋರ್ ಚೌಡಾಕಿಯನ್ನು ಕೂಡ Israel ಹತ್ಯೆ ಮಾಡಿದೆ. ಈತ Israel ಮೇಲೆ ನೂರಾರು ಡ್ರೋನ್ ದಾಳಿ ಮಾಡಿಸಿದ್ದ, ಮುಂದೆ ನಿಂತು ಈತನೇ ಕಮಾಂಡ್ ಕೊಡ್ತಿದ್ದ. ಈಗ ಈತನನ್ನ ಹೊಡೆದು ಹಾಕಿದೀವಿ ಅಂತ Israel ಹೇಳಿದೆ. ಈತ ಇಸ್ಫಹಾನ್ ಪ್ರದೇಶದಲ್ಲೂ Israel ದಾಳಿ ಮಾಡಿದೆ. ಈ ದಾಳಿಯಲ್ಲಿ ದೊಡ್ಡ ಪ್ರಮಾಣದ ಹೊಗೆ, ಬೆಂಕಿ ಎದ್ದಿರುವುದು ಕಾಣಿಸಿಕೊಂಡಿದೆ. ಆದರೆ ಈ ಜಾಗದಲ್ಲಿ ಮಿಸೈಲ್ ಫೆಸಿಲಿಟಿ ಮತ್ತು ನ್ಯೂಕ್ಲಿಯರ್ ಫೆಸಿಲಿಟಿ ಇತ್ತು ಅಂತ ಇಸ್ರೇಲಿ ಸೇನೆ ಹೇಳಿದೆ. ಈ ಮಧ್ಯೆ Iran ನಲ್ಲಿ Israel ಜೊತೆಗೆ ಸಂಬಂಧ ಹೊಂದಿದ್ರು ಅಂತ 22 ಶಂಕಿತರನ್ನ ಅರೆಸ್ಟ್ ಮಾಡಲಾಗಿದೆ. ಇವರು ಮೊಸಾದ್ಗೆ ಹೆಲ್ಪ್ ಮಾಡ್ತಿದ್ರು ಅಂತ Iran ಅಧಿಕಾರಿಗಳು ಹೇಳಿದ್ದಾರೆ. ಇದರಲ್ಲಿ ಒಬ್ಬ ಯುರೋಪಿಯನ್ ಪ್ರಜೆ ಕೂಡ ಸೇರಿದ್ದಾನೆ ಅಂತ Iran ಹೇಳಿದೆ. ಮತ್ತೊಂದು ಕಡೆ ಗೋಲನ್ ಹೈಟ್ಸ್ ಪ್ರದೇಶದಲ್ಲಿ Iran ನ 3 ಡ್ರೋನ್ಗಳನ್ನು ಹೊಡೆದು ಹಾಕಿದ್ದೀವಿ ಅಂತ Israel ಹೇಳಿದೆ. ಇತ್ತ ಲೆಬನಾನ್ ಒಳಗೆ ಮತ್ತೆ Israel ದಾಳಿ ಮಾಡಿದ್ದು ಹೆಜ್ಬುಲ್ಲಾದ ಉಗ್ರ ಕ್ಯಾಂಪ್ಗಳನ್ನು ಧ್ವಂಸ ಮಾಡಿದ್ದೀವಿ ಅಂತ Israel ರಕ್ಷಣಾ ಸಚಿವರು ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ಟ್ರಂಪ್ ಮತ್ತೆ ಎಮರ್ಜೆನ್ಸಿ ಮೀಟಿಂಗ್ ಮಾಡಿದ್ದಾರೆ. Iran ಮತ್ತು Israel ನಡುವಿನ ಯುದ್ಧದ ಬಗ್ಗೆ ಚರ್ಚಿಸೋಕೆ ನ್ಯಾಷನಲ್ ಸೆಕ್ಯೂರಿಟಿ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದಾರೆ. ಇದರಲ್ಲಿ ಏನೇನು ಚರ್ಚೆಯಾಗಿದೆ ಅನ್ನೋದು ಇನ್ನಷ್ಟೇ ಕ್ಲಿಯರ್ ಆಗಬೇಕು. ಮತ್ತೊಂದು ಕಡೆ ಈ ಯುದ್ಧದ ಮಧ್ಯಸ್ಥಿಕೆ ವಹಿಸೋಕೆ ಮುಂದಾಗ್ತಿರೋ ಯುರೋಪಿನ ವಿರುದ್ಧ ಟ್ರಂಪ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯುರೋಪಿಗೆ ಮಧ್ಯಸ್ಥಿಕೆ ವಹಿಸೋ ಸಾಮರ್ಥ್ಯನೇ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. Iran ಅಧಿಕಾರಿಗಳು ಯುರೋಪಿನ ಜೊತೆಗೆ ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ, ಅವರಿಗೆ ನನ್ನೊಟ್ಟಿಗೆ ಮಾತಾಡೋಕ್ಕೆ ಇಷ್ಟ ಅಂತ ಟ್ರಂಪ್ ಹೇಳಿದ್ದಾರೆ. ಮಜಾ ಏನು ಅಂದರೆ, ಫನ್ ಪಾರ್ಟ್ ಏನು ಅಂದರೆ, ಈ ರೀತಿ ಟ್ರಂಪ್ ಹೇಳಿಕೆ ಕೊಡ್ತಿರೋ ಹೊತ್ತಲ್ಲೇ Iran ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿ ಜರ್ಮನಿ, ಫ್ರಾನ್ಸ್ ಮತ್ತು ಬ್ರಿಟನ್ ಫಾರಿನ್ ಮಿನಿಸ್ಟರ್ಸ್ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಮತ್ತೊಂದು ಕಡೆ Israel ನ್ನು ದಾಳಿ ಮಾಡದಂತೆ ತಡೆಯೋದು ತುಂಬ ಕಷ್ಟ ಇದೆ ಅಂತ ಟ್ರಂಪ್ ಹೇಳಿಕೆ ಕೊಟ್ಟಿದ್ದಾರೆ. Very hard to stop Israeli strikes ಅಂತ ಸೋ ಕಾಲ್ಡ್ ಬಲಿಷ್ಠ ಪ್ರೆಸಿಡೆಂಟ್, ಭಾರತ ಪಾಕ್ ನಡುವೆ ಅಣ್ವಸ್ತ್ರ ಯುದ್ಧ ನಾನೇ ನಿಲ್ಲಿಸಿದೆ ಅಂತ ಹೇಳಿ ದಿನ ಬೆಳಗು ಆದರೂ ಕೂಡ ಹಾಡು ಹೇಳ್ಕೊಂಡು ತಿರುಗಾಡ್ತಿರೋ ಟ್ರಂಪು ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಯುದ್ಧ ಸದ್ಯಕ್ಕೆ ನಿಲ್ಲೋ ರೀತಿ ಕಾಣಿಸ್ತಾ ಇಲ್ಲ. ದಾಳಿ ಪ್ರತಿದಾಳಿಗಳು ಹೆಚ್ಚಾಗ್ತಾನೆ ಇವೆ. ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಿರಂತರವಾಗಿ ನಿಮಗೆ ಮಾಹಿತಿಯನ್ನು ತಲುಪಿಸ್ತಾನೆ ಇರ್ತೀವಿ. ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.